ಛತ್ರಪತಿ ಶಿವಾಜಿ ಜಯಂತಿ ಅದ್ದೂರಿ ಆಚರಣೆ, ಕುಣಿದು ಕುಪ್ಪಳಿಸಿದ ಸಂಸದ ಮುನಿಸ್ವಾಮಿ, ಬಿಜೆಪಿ ಮುಖಂಡರು. ಚಿಂತಾಮಣಿ ಶಿವಾಜಿ ಮಹಾರಾಜರು ಹೊಂದಿದ್ದ ಹೋರಾಟ ಮನೋಭಾವ, ತೋರಿದ ಧೈರ್ಯ, ಶೌರ್ಯ ಯುವಕರಿಗೆ ಸ್ಫೂರ್ತಿಯಾಗಿದೆ ಎಂದು ಬಿಜೆಪಿ ಮುಖಂಡರಾದ ವೇಣುಗೋಪಾಲ್ ಅವರು ಹೇಳಿದರು. ಇಂದು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ತಾಲೂಕು ಆಡಳಿತದ ವತಿಯಿಂದ ನಗರದ ತಾಲೂಕು ಆಡಳಿತದ ಭವನದ ಮುಂಭಾಗ ಹಮ್ಮಿಕೊಳ್ಳಲಾಗಿದ್ದ ಶಿವಾಜಿ ಜಯಂತಿ ಆಚರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ರಾಷ್ಟ್ರವನ್ನು ಪರಕೀಯರ ಆಡಳಿತದಿಂದ ಮುಕ್ತಗೊಳಿಸಿ ರಕ್ಷಿಸುವಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಕೊಡುಗೆ ಅಪಾರವಾದದ್ದಾಗಿದೆ. ಇಂಥ ಮಹಾನ್ ವ್ಯಕ್ತಿಯು ಯಾವುದೇ ಒಂದು ಜನಾಂಗಕ್ಕೆ ಮಾತ್ರ ಸೀಮಿತಗೊಳ್ಳದೆ ರಾಷ್ಟ್ರ ನಾಯಕರಾಗಿ ಧರ್ಮ ರಕ್ಷಣೆಯಲ್ಲಿ ಪ್ರಮುಖ ಪಾತ್ರ ವಹಿಸಿ ತ್ಯಾಗ ಬಲಿದಾನದ ಪರಿಣಾಮವಾಗಿ ಇಂದು ಸಮಾಜದಲ್ಲಿ ಜನರು ಶಾಂತಿ ನೆಮ್ಮದಿಯಿಂದ ಜೀವನ ಸಾಗಿಸಲು ಸಾಧ್ಯವಾಗಿದೆ ಎಂದು ಹೇಳಿದರು. ಬಿಜೆಪಿ ಮುಖಂಡರಾದ ಸತ್ಯನಾರಾಯಣ ರೆಡ್ಡಿ ಮಾತನಾಡಿ, ರಾಷ್ಟ್ರ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವಲ್ಲಿ ಶಿವಾಜಿಯವರ ಶ್ರಮ ಅವಿಸ್ಮರಣೀಯವಾದುದಾಗಿದೆ. ಇಂಥ ಮಹಾನ್ ವ್ಯಕ್ತಿಯ ಆದರ್ಶಗಳನ್ನು ಅಳವಡಿಸಿಕೊಂಡಲ್ಲಿ ಮಾತ್ರ ಗೌರವ ಸಲ್ಲಿಸಿದಂತಾಗಲಿದೆ ಎಂದು ಹೇಳಿದರು. ನಂತರ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಪ್ರತಿಮೆಗೆ ಪೂಜೆ ಸಲ್ಲಿಸಿ ಮೆರವಣಿಗೆಗೆ ಚಾಲನೆ ನೀಡಿದರು. ಮೆರವಣಿಗೆ ವಿಜೃಂಭಣೆಯಿಂದ ನಡೆಯಿತು. ಮೆರವಣಿಗೆಯಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರದ ಸಂಸದರಾದ ಎಸ್ ಮುನಿಸ್ವಾಮಿ, ಬಿಜೆಪಿ ಮುಖಂಡರಾದ ಅರುಣ್ ಬಾಬು, ನಾರಾಯಣ ರೆಡ್ಡಿ, ಎಂಆರ್ ಬಾಬು ಅವರು ಕುಣಿದು ಕುಪ್ಪಳಿಸಿದ್ದು ವಿಶೇಷವಾಗಿತ್ತು. ಕಾರ್ಯಕ್ರಮದಲ್ಲಿ ಅಪಾರ ಸಂಖ್ಯೆಯಲ್ಲಿ ಜನರು ಭಾಗವಹಿಸಿದರು.
ಸಂಖ್ಯೆಯಲ್ಲಿ ಬಂದಿದ್ರೆ ಭಗವಂತ ನಿಮ್ಗೆ ಒಳ್ಳೇದ್ ಮಾಡ್ಲಿ. ಬೈಕ್ ಇಲ್ಲ. 26ನೇ ತಾರೀಕು ಮುಳುಬಾಗ್ಲಲ್ಲಿ 11 ಗಂಟೆಗೆ ಸುಮಾರು 25,000 ಜನ ಸೇರಿ ಶಿವಾಜಿ ಜಯಂತಿಯನ್ನು ಹಮ್ಮಿಕೊಂಡಿದ್ರೆ ಎಲ್ಲ ಭಾರತ ದೇಶದ ಹಿಂದೂ ಮನವಿ ಮಾಡ್ಕೊಂತೀನಿ.
ನೀವು ನಾವು ಎಲ್ಲರೂ ಅವರಿಗೆ ವಂದನೆ ಸಲ್ಲಿಸೋಣ ಅಂತೇಳಿ ಈ ವೇದಿಕೆಯಲ್ಲಿ ಎರಡು ಮಾತನಾಡೋ.
ಜಯಂತಿ ಕಾರ್ಯಕ್ರಮವನ್ನ ಆಚರಿಸ್ತಾ ಇದ್ದೀವಿ. ಛತ್ರಪತಿ ಶಿವಾಜಿ ಅವರು ನಮ್ಗೆ ಏನು ಕೊಡುಗೆಗಳು ಕೊಟ್ಟಿದ್ದಾರೆ, ಆ ಕೊಡುಗೆಗಳನ್ನ ನಾವು ಜೀವನದಲ್ಲಿ ಆಚರಿಸಬೇಕು ಅಂತ ಹೇಳ್ಕೊಂಡು ನನ್ನ ಈ ಎರಡು ಮಾತುಗಳನ್ನ ಮುಕ್ತಾಯಗೊಳಿಸ್ತಾ ಇದ್ದೇನೆ.
ಆಸೀನರಾಗಿ ಗೌರವಾನ್ವಿತ ಸರ್ಕಾರಿ ಅಧಿಕಾರಿಗಳೇ, ಹಿರಿಯ ಮುಖಂಡರೇ, ನನ್ನ ಆತ್ಮೀಯರೇ, ಸ್ನೇಹಿತರೇ, ಮಾಧ್ಯಮ ಮಿತ್ರರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಎಲ್ಲರೂ ಒಬ್ಬ ಮಹಾನ್ ವ್ಯಕ್ತಿ, ಅಪ್ರತಿಮ ದೇಶಭಕ್ತ ಹಾಗೂ ವೀರರಾದ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯನ್ನ ಆಚರಿಸಲು ಸೇರಿದ್ದೇವೆ. 4 ಶತಮಾನ ಜ್ಯೋತಿಬಾ ಫುಲೆ ಅವರು 1870ರಲ್ಲಿ ಪ್ರಾರಂಭಿಸಿದರು. ಶಿವಾಜಿ ಮಹಾರಾಜರು ಮಹಿಳೆಯರ ಬಗ್ಗೆ ಮತ್ತು ಅವರ ಗೌರವದ ಬಗ್ಗೆ ವಿಶ್ವಾಸ ಬೆಂಬಲಿತರಾಗಿದ್ರು. ಅವರು ಮಹಿಳೆಯರ ವಿರುದ್ಧ ಎಲ್ಲಾ ರೀತಿಯ ಹಿಂಸೆ, ಕಿರುಕುಳ, ಅಗೌರವವನ್ನು ವಿರೋಧಿಸಿದರು ಮತ್ತು ಅವರ ನ್ಯಾಯಕ್ಕಾಗಿ ಹೋರಾಡಿದವರು. ಇನ್ನೊಂದು ವಿಶೇಷ ಅಂದ್ರೆ, ಇಂತಹ ಮಹಾನ್ ವ್ಯಕ್ತಿಯನ್ನು ಪರಿಣಾಮಕಾರಿ ರಾಜನನ್ನಾಗಿ ರೂಪಿಸಲು ಅವರ ತಾಯಿ ಎಂಬ ಪಾತ್ರ ಬಹುಮುಖ್ಯ. ಅವರ ತಾಯಿ ಅವರಿಗೆ ಜೀವನದ ಸದ್ಗುಣ, ಶೌರ್ಯ ಕಲಿಸಿದ್ದಾರೆ. ಆ ನಂತರನೇ ಶಿವಾಜಿ ಮಹಾರಾಜರು ಈ ದೇಶದ ಇತಿಹಾಸವನ್ನು ಬದಲಿಸಿದರು. ತುಂಬಾ ಹೃದಯದಿಂದ ಇಲ್ಲಿ ಬಂದಿರುವ ಎಲ್ಲಾ ತಾಯಂದಿರಿಗೆ, ಅಕ್ಕ ತಂಗಿಯಂದಿರಿಗೆ ಮತ್ತೊಮ್ಮೆ ಶುಭಾಶಯ ಕೋರಬಯಸ್ತೇನೆ. ನಿಮ್ಮ ಮಾರ್ಗದರ್ಶನದ ನಾಳಿನ ನಾಯಕರನ್ನು ಭಾರತ ಸ್ವತಂತ್ರವಾಗಬೇಕಾದ್ರೆ ಒಂದೇ ದಾರಿ, ಶಿವಾಜಿಯಂತೆ ಹೋರಾಡಬೇಕು ಎಂದು ಸ್ವಾತಂತ್ರ್ಯ ಹೋರಾಟಗಾರ ಸುಭಾಷ್ ಚಂದ್ರ ಬೋಸ್ ನೇತಾಜಿ ಅವರು ಹೇಳಿದ್ದಾರೆ. ಅಂದೇ ಈ ಮಾತು ಶಿವಾಜಿಯವರ ಸಾಮರ್ಥ್ಯ ಮತ್ತು ಧೈರ್ಯದಿಂದ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ಎಷ್ಟು ಪ್ರಭಾವಕ್ಕೊಳಗಾಗಿದ್ದಾರೆ ಅನ್ನೋದನ್ನು ನೀವು ತೋರಿಸ್ಕೊಡ್ತಾರೆ. ಇವತ್ತು ಭಾರತ ಒಂದು ರಾಷ್ಟ್ರವಾಗಿ ಈ ಮಟ್ಟದಲ್ಲಿ ಬೆಳೆದಿದೆ, ಅನನ್ಯ ರಾಷ್ಟ್ರೀಯತೆ ಹೊಂದಿದೆ. ಅದು ಶಿವಾಜಿ ಮಹಾರಾಜರು ಸ್ವಾತಂತ್ರ್ಯದ ದಾರಿ ಇಂದ ಅನ್ನೋದು ಅರ್ಥವಾಗುತ್ತೆ. ಹೀಗೆ ಸ್ವಾತಂತ್ರ್ಯ ಕನಸು ರೂಪಿಸಿ ನನಸಾಗಿ ಮಾಡುವ ದಾರಿ ತೋರಿಸಿದವರು ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರು. ಭಾರತಕ್ಕೆ ಹೊಸ ಆಡಳಿತ, ಸೈನ್ಯ ಹಾಗೂ ನಮ್ಮ ದೇಶದ ಒಗ್ಗಟ್ಟಿಗೆ ಹೊಸ ರೂಪ ತಂದಿರುವಂತಹ ಮಹಾನ್ ವ್ಯಕ್ತಿ ಶಿವಾಜಿ ಮಹಾರಾಜರು. 400 ವರ್ಷಗಳ ನಂತರವೂ ಈ ಮಹಾನ್ ನಾಯಕನನ್ನು ಭಾರತದ ಜನಾಂಗ ಹೆಮ್ಮೆಯಿಂದ ಸ್ಮರಿಸುತ್ತಾ ನೆನೆಸ್ಕೊಂಡಿರ್ಬೇಕಂದ್ರೆ ಈ ಮನುಷ್ಯನಲ್ಲಿ ಏನೋ ಒಂದು ವಿಶೇಷ ಕ್ರಾಂತಿಕಾರಿ ವೀರನಂತ ಹೇಳಲು ಇಚ್ಛಿಸ್ತೇನೆ ನಾನು. ಛತ್ರಪತಿ ಶಿವಾಜಿ ಮಹಾರಾಜರು ಫೆಬ್ರವರಿ 19, 1630ರಂದು ಪುಣೆಯ ಬಳಿಯ ಶಿವನೇರಿ ಕೋಟೆಯಲ್ಲಿ ಜನಿಸಿದರು. ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ.
ಅವರು ನಡೆದಂತ ರಾಜನೀತಿ, ಅವರು ಹಾಕೊಟ್ಟಂತ ಮಾರ್ಗ, ಇವತ್ತು ಸಾಲು ಮರಗಳು ನೋಡ್ಬೋದು. ಅಶೋಕ ಅವರು ಯಾವ ತರ ನಡೆಸಿದ್ರು ಅದೇ ರೀತಿಯಲ್ಲಿ ಶಿವಾಜಿಯವರು ಸಾಲು ಮರಗಳು, ತಂಗುದಾಣಗಳು, ಯಾವತ್ತು ವಿಶ್ರಾಂತಿ ರಸ್ತೆಗಳಲ್ಲಿ ವಿಶ್ರಾಂತಿ ಕೊಠಡಿಗಳು ನಿರ್ಮಿಸಿದ್ರು. ಅದೇ ರೀತಿ ಅವರು ರಾಜನೀತಿ, ರಾಜ್ಯನ ಬಡವನ ಬಗ್ಗೆ ಯೋಚನೆ ಮಾಡಿ ಅವರಿಗೆ ಯಾವ ರೀತಿ ನಡ್ಕೊಬೇಕು ಅನ್ನೋ ವಿಧಾನಗಳನ್ನ ದೇಶದ ರಾಜ್ಯದ ಅಭಿವೃದ್ಧಿಗೆ ಆವತ್ತಿನ ಬಂದರುಗಳು, ಆವತ್ತಲ್ಲಿ ಅವರಲ್ಲಿ ಪೂರ್ವ ಜ್ಞಾನವಿತ್ತು. ಎಜುಕೇಶನ್ ಬಗ್ಗೆ, ಈ ರಾಜ್ಯವನ್ನ ಮುನ್ನಡೆಸುವ ಬಗ್ಗೆ, ಮಕ್ಕಳು ವಿಜ್ಞಾನ ಇದ್ರ ಬಗ್ಗೆ ಎಲ್ಲ ಆವತ್ತು 400 ವರ್ಷಗಳ ಹಿಂದೆನೆ ಯೋಚನೆ ಮಾಡಿದಂತ ಪರಿಕಲ್ಪನೆ ಹೊಂದಿರುವಂತವರು ಶಿವಾಜಿ ಮಹಾರಾಜರು. ಅವರು ಛತ್ರಪತಿ ಎಣಿಸ್ಕೊಳೋದಕ್ಕೆ ಮಾಡದಂತ ಸಾಧನೆಗಳು, ರಾಜತಾಂತ್ರಿಕವಾಗಿ ಅವರ ಜಯಂತ್ಯೋತ್ಸವ ಅವರನ್ನ ಎಲ್ಲ ಸಂಘಟನೆಗಳು, ಎಲ್ಲ ಜನಾಂಗದವರು ಮೆಚ್ಚುವಂತ ವ್ಯಕ್ತಿ ಆಗಿದ್ರು. ಅದಕ್ಕೆ ಇವತ್ತು ಅವರು 1000 ವರ್ಷ ಆದ್ರೂ ಅವರು ಜಯಂತ್ಯೋತ್ಸವಗಳು ನಡೀತಾನೆ ಇರ್ತದೆ.